ನಾಡಪ್ರಭು ಕೆಂಪೇಗೌಡರ ಜಯಂತಿ ಪ್ರಯುಕ್ತ ಕೋಲಾರದಲ್ಲಿ ಕೆಂಪೇಗೌಡರ ಯುವ ಶಕ್ತಿ ವೇದಿಕೆ ಸಂಘಟನೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆದಿಚುಂಚನಗಿರಿ ಮಠದ ಮಂಗಳಾನಂದ ಸ್ವಾಮೀಜಿಗಳು ಚಾಲನೆ ನೀಡಿದರು. ಕೋಲಾರ ಹೊರವಲಯದ ಖಾಸಗಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಸೇರಿದಂತೆ ಜಿಲ್ಲೆಯ ಒಕ್ಕಲಿಗ ಸಮಾಜದ ನಾಯಕರು, ಸಂಘಟನೆಯ ಮುಖಂಡರು, ಕಾರ್ಯಕರ್ತರು ಹಾಗೂ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಪಾಸಾದ ನೂರಾರು ವಿದ್ಯಾರ್ಥಿಗಳಿಗೆ ಸ್ವಾಮೀಜಿಗಳು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಿದರು. ಈ ವೇಳೆ ಮಾತನಾಡಿದ ಮಂಗಳಾನಂದ ಶ್ರೀಗಳು, ರಾಜ್ಯಕ್ಕೆ ಒಕ್ಕಲಿಗ ಸಮಾಜದ ಕೊಡುಗೆ ಅಪಾರವಾಗಿದೆ. ಮಕ್ಕಳಲ್ಲಿ ಜ್ಞಾನವೃದ್ಧಿಯಿಂದ ಮಾತ್ರ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೇರಲು ಸಾಧ್ಯ. ದಾನ ಧರ್ಮಕ್ಕೆ ಒಕ್ಕಲಿಗ ಸಮಾಜ ಹೆಗ್ಗಳಿಕೆ ಪಡೆದಿದೆ. ರಾಜಕೀಯವಾಗಿ ದೇವೇಗೌಡರಂತ ನಾಯಕರನ್ನ ದೇಶಕ್ಕೆ ಕೊಟ್ಟಿದ್ದು ಒಕ್ಕಲಿಗ ಸಮಾಜದ ಹಿರಿಮೆ ಎಂದು ಕೊಂಡಾಡಿದರು. Harshavardhan, N K S T four news bureau, Kolar.
ಇದರಿಂದ ಅವರು ನಾಡಪ್ರಭು ಅಂತ ಹೇಳಿ ಪ್ರಖ್ಯಾತರಾದ್ರು. ಯಾಕೆ ಅಂದ್ರೆ ಕೆರೆ ಕಟ್ಟೆಗಳನ್ನ, ಬಾವಿಗಳನ್ನ, ನೀರಿನ ವ್ಯವಸ್ಥೆ ಮಾಡಿದ್ರು, ರಸ್ತೆ ವ್ಯವಸ್ಥೆಗಳನ್ನ ಮಾಡಿದ್ರು, ಹಾಗೆ ಮಾರ್ಕೆಟ್ ವ್ಯವಸ್ಥೆಗಳನ್ನ ಮಾಡಿದ್ರು. ಇವೆಲ್ಲ ಮಾಡಿದ್ರಿಂದ ಕೆಂಪೇಗೌಡರು ಇವತ್ತು ನಾಡಪ್ರಭು ಅಂತ ಹೇಳಿಕೊಂಡು ಇವತ್ತು ಅವರ ಜಯಂತಿಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಈಗಿನ ಜನಪ್ರತಿನಿಧಿಗಳು ಕೂಡ ಹೆಚ್ಚೆಚ್ಚೆ ನೀವು ಆ, ಸಮಾಜದ ಏಳಿಗೆಗೋಸ್ಕರ, ಸಮಾಜದ ಅಭಿವೃದ್ಧಿಗೆ ನೀವು ಹೆಚ್ಚೆಚ್ಚು ಕೆಲಸ ಮಾಡಿದ್ರೆ ನಿಮ್ಮನ್ನು ಕೂಡ ಅಷ್ಟೇ ಪ್ರೀತಿಯಿಂದ ನಮ್ಮ ಸಮುದಾಯದವರು ನೋಡ್ತಾರೆ, ಒಟ್ಟಾರೆ ಸಮುದಾಯದವರು ನೋಡಿ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಮಕ್ಕಳುಗಳು ಚೆನ್ನಾಗಿ ಓದಬೇಕು. ಹೇಳ್ತಾರೆ, ಮನುಷ್ಯನಿಗೆ ಬೇರೆ ಯಾವ ಶತ್ರು ಶತ್ರುಗಳಿಲ್ಲ, ತತ್ವಜ್ಞಾನಿಗಳು ಆಗ್ಬೋದು. ಈ ಸಮುದಾಯ ಏನಂತಂದ್ರೆ ನಮ್ಮ ಸಮುದಾಯ ಕೆಂಪೇಗೌಡರಂತ ಮಹಾಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ಒಂದು ಸಮುದಾಯ, ಹಾಗೆ ಕುವೆಂಪು ಅವರನ್ನ ಕೊಟ್ಟಿರ್ತಕ್ಕಂಥ ಸಮುದಾಯ ಸಾಹಿತ್ಯ ಕ್ಷೇತ್ರದಲ್ಲಿ, ಹಾಗೆ ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ರಾಜಕೀಯವಾಗಿ ದೇವೇಗೌಡರಾಗಿ ಹೀಗೆ ಹತ್ತು ಹಲವಾರು ಆ, ಒಂದು ಸೇವಾ ಕ್ಷೇತ್ರಗಳನ್ನ ಗುರುತಿರ್ತಕ್ಕಂಥದ್ದು. ಹಾಗೆ ಕೆಂಗಲ್ ಹನುಮಂತವರು ಇರ್ಬೋದು. ಇಂಥ ಒಂದು ದೊಡ್ಡ ಸಮುದಾಯದ ಮಕ್ಕಳುಗಳಾಗಿರ್ತಕ್ಕಂಥ ನೀವು ಹೆಚ್ಚೆಚ್ಚೆ ಓದಿ ನೀವು ವಿಜ್ಞಾನಿಗಳಾಗಬೇಕು, ಹಾಗೆ ತತ್ವಜ್ಞಾನಿಗಳು ಆಗ್ಬೇಕು.